Hi hello, ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮಕರ ಸಂಕ್ರಾಂತಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು, ಮಕ್ಕಳಿಗೆ ಹೇಗೆ ಎಳ್ಳು ಬೀರಬೇಕು, ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂರ್ಯನು ಧನು ರಾಶಿಯಿಂದ ಹೊರಬಂದು ಮಕರ ರಾಶಿಗೆ ಜನವರಿ ಹದಿನಾಲ್ಕರಂದು ಪ್ರವೇಶಿಸುತ್ತಾನೆ. ಹಾಗಾಗಿ ಇದನ್ನು ಮಕರ ಸಂಕ್ರಾಂತಿ ಎಂದು ಆಚರಣೆ ಮಾಡ್ತೀವಿ. ಇದನ್ನು ಉತ್ತರಾಯಣದ ಆರಂಭ ಅಂತಲೂ ಸಹ ಕರೀತಾರೆ. ಮಕರ ಸಂಕ್ರಾಂತಿ ಆಚರಣೆಯ ಮುಖ್ಯ ಉದ್ದೇಶನೇ ರೈತರು ಬೆಳೆದಿರುವ ಇಳುವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು. ಹಲವು ಕಡೆ ಹಲವಾರು ರೀತಿಯಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವತ್ತೇ ಮಾಘ ಮಾಸನೂ ಸ್ಟಾರ್ಟ್ ಆಗ್ತಿರೋದ್ರಿಂದ ಮಾಘ ಸ್ನಾನವನ್ನು ಮಾಡ್ಕೊಳ್ಬೇಕು. ನೀರಿಗೆ ಸ್ವಲ್ಪ ಅರಿಶಿನ ಅಥವಾ ಗಂಗಾಜಲ, ಎಳ್ಳು ನೀರಿಗೆ ಸೇರಿಸ್ಕೊಂಡು ಸ್ನಾನ ಮಾಡ್ಕೊಳ್ಬೇಕು. ಸಂಕ್ರಾಂತಿ ಹಬ್ಬದಲ್ಲಿ ನಾವು ನಮ್ಮ ಮನೆಯ ದೇವರಿಗೆ ಪೂಜೆ ಮಾಡ್ಕೊಳ್ತೀವಿ. ನೀವು ನಿಮ್ಮ ಮನೆಯ ದೇವರಿಗೆ ಕಳಶವನ್ನು ಪ್ರತಿಷ್ಠಾಪಿಸಿ, ಕಳಶ ಪ್ರತಿಷ್ಠಾಪಿಸುವಾಗ ಕಳಶದ ಕೆಳಗೆ ನೀವು ಯಾವಾಗಲೂ ಅಕ್ಕಿಯನ್ನು ಹಾಕಿರ್ತೀರಾ. ಈ ಸಂಕ್ರಾಂತಿ ಹಬ್ಬದಲ್ಲಿ ನೀವು ಭತ್ತವನ್ನು ಅಕ್ಕಿಯ ಬದಲಿಗೆ ಹಾಕ್ಕೊಳ್ಬೇಕು. ಕಳಶಕ್ಕೆ ಏನೆಲ್ಲ ಹಾಕಬೇಕು ಅಂತ ಗೊತ್ತಿರುತ್ತೆ. ಐದು ವೀಳ್ಯದೆಲೆ, ತೆಂಗಿನಕಾಯಿ, ರೂಢಿ ಇದ್ದವರು ಮುಖಪದ್ಮವನ್ನು ಇಟ್ಟು ನಿಮ್ಮ ಮನೆಯಲ್ಲಿ ಏನು ಒಡವೆ ಇರುತ್ತೋ ಅದನ್ನು ಹಾಕಿ, ಮಾಂಗಲ್ಯ, ಗೆಜ್ಜೆ ವಸ್ತ್ರವನ್ನು ಹಾಕಿ ನಿಮ್ಮ ಮನೆ ದೇವರನ್ನು ದೀಪ, ಧೂಪ, ನೈವೇದ್ಯಗಳಿಂದ ಪೂಜೆ ಮಾಡ್ಕೊಳ್ಬೇಕು. ನೈವೇದ್ಯ ಅಂತ ಬಂದರೆ ಸಿಹಿ ಪೊಂಗಲು, ಪಂಚಫಲಾರ ಅಂತ ಮಾಡ್ಕೊಳ್ಬೇಕು. ಅದು ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ನಿಮ್ಮ ಮನೆಗಳಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಆದಷ್ಟು ನಿಮ್ಮ ಕೈಯಲ್ಲಿ ಏನು ಸಾಧ್ಯನೋ ಎಲ್ಲವನ್ನು ನೀವೇ ಮಾಡ್ಕೊಳ್ಳಿ, ಅಂಗಡಿಗಳಲ್ಲಿ ತರೋಕೆ ಹೋಗಬೇಡಿ. ಕಡಲೆ ಬೀಜ ಹುರ್ಕೊಂಡು ಅದರ ಸಿಪ್ಪೆ ತೆಗೆದು ಎರಡು ಪೀಸಾಗಿ ಮಾಡ್ಕೊಳ್ಬೇಕು. ಅದಕ್ಕೆ ಸಣ್ಣಗೆ ಹಚ್ಕೊಂಡಿರುವಂಥ ಕೊಬ್ಬರಿ, ಪುಡಿ ಬೆಲ್ಲ, ಎಳ್ಳು, ಹುರ್ಗಡ್ಲೆ ಎಲ್ಲವನ್ನು ಮಿಕ್ಸ್ ಮಾಡಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಮನೆಯವರೆಲ್ಲ ತಿನ್ನಬೇಕಾಗುತ್ತೆ. ಹಾಗೆ ಅಕ್ಕಪಕ್ಕದ ಮನೆಗಳಿಗೂ ಎಳ್ಳು ಬೀರಬೇಕು. ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಬೇಯಿಸ್ಕೊಂಡು ಅದನ್ನು ನೈವೇದ್ಯವಾಗಿ ಇಡ್ಬೋದು. ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಹೇಗೆ ಅರ್ಘ್ಯವನ್ನು ಅರ್ಪಿಸಬೇಕು ಅಂತ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಹಳ್ಳಿಗಳ ಕಡೆ ನಾವು ಬೆಳೆದಿರುವ ಅಕ್ಕಿ, ರಾಗಿ, ಭತ್ತ, ಕಬ್ಬಿನ ಜೊಲ್ಲೆ ಎಲ್ಲವನ್ನು ರಾಶಿ ಮಾಡಿ ಪೂಜೆ ಮಾಡ್ಕೊಳ್ತೀವಿ. ಮನೆ ಪೂಜೆ ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದು ಎಲ್ಲ ಐದು ಗಂಟೆ ಮೂವತ್ತು ನಿಮಿಷದೊಳಗಡೆ ಮಾಡ್ಕೊಳ್ಬೇಕು. ಸಂಕ್ರಾಂತಿ ಹಬ್ಬದಲ್ಲಿ ಇನ್ನೊಂದು ವಿಶೇಷ ಅಂದರೆ ಅದೇ ಗೋಪೂಜೆ. ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಹಸುವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಬೇಕು. ನೀವು ಮಾಡಿರುವಂಥ ಸಿಹಿ ಪೊಂಗಲ್ಲು, ಬಾಳೆಹಣ್ಣು ಎಲ್ಲ ಹಸುವಿಗೆ ತಿನ್ನಿಸಿ ಆದಷ್ಟು ಅವತ್ತಿನ ದಿವಸ ನಿಮ್ಮ ಮನೆಯ ದೇವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಂಕ್ರಾಂತಿ ಹಬ್ಬದಲ್ಲಿ ಇನ್ನೊಂದು ವಿಶೇಷ ಅಂದರೆ ಮನೆಯಲ್ಲಿ ಹತ್ತು ವರ್ಷದ ಒಳಗಿನ ಮಕ್ಕಳಿದ್ದರೆ ಅವರಿಗೆ ಸಂಪ್ರದಾಯ ಉಡುಗೆಯನ್ನು ಹಾಕಿ ಒಂದು ಮಣೆ ಮೇಲೆ ಅವರನ್ನು ಕೂರಿಸಿ ಅವರ ಮುಂದೆ ಐದು ಒಂಬತ್ತು ತಟ್ಟೆಗಳನ್ನು ಇಟ್ಟು ಒಂದರಲ್ಲಿ ವೀಳ್ಯದೆಲೆ, ಇನ್ನೊಂದರಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕಬ್ಬಿನ ಜೊಲ್ಲೆ, ಇನ್ನೊಂದರಲ್ಲಿ ಎಳ್ಳು, ಸ್ವೀಟು, ಹಣ್ಣುಗಳು, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತಟ್ಟೆಗಳನ್ನು ರೆಡಿ ಮಾಡಿ ಅವರ ತಲೆ ಮೇಲೆ ಎಳ್ಳು ಬೀರಬೇಕು. ಈ ರೀತಿ ಮಾಡೋದ್ರಿಂದ ಮಕ್ಕಳ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳೋದಿಲ್ಲ.
ಎಳ್ಳು ಬೀರದ ಮೇಲೆ ಕೆಂಪಾರತಿ ಮಾಡೋದು ಮರಿಬೇಡಿ. ಸಾಧ್ಯವಾದಷ್ಟು ಅವತ್ತಿನ ದಿವಸ ಗೋಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.